ಹರಿ ಓಂ, ನಮಸ್ಕಾರ. ನಾನು ನಿಮ್ಮ ಸಂಧ್ಯಾ ಭಟ್. ಇವತ್ತು ನಾವು ಮಾಡ್ತಾ ಇರುವಂಥ ರೆಸಿಪಿ ನೂರನೇ ರೆಸಿಪಿ. ಸೊ ನಿಮಗೆಲ್ಲ ಸಾಕಷ್ಟು ಇಷ್ಟವಾಗಿದೆ ಅಂತ ಗೊತ್ತಾಗಿದೆ, ಸಾಕಷ್ಟು ಶೇರ್ಸ್ ಆಗ್ತಾ ಇದೆ. ಹಾಗೆ ಇವತ್ತಿನ ದಿವಸ ನೂರನೆಯದರಲ್ಲಿ ನೀವೆಲ್ಲ ದಷ್ಟಪುಷ್ಟವಾಗಿರ್ಬೇಕು ಅಂತ ಒಂದು ಹುರುಳಿ ಕಡುಬನ್ನ ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ಮಾಡಿ ನೋಡಿ, ನಿಮ್ಗೆ ಇಷ್ಟವಾದರೆ ಬೇರೆಯವ್ರಿಗೆ ಶೇರ್ ಮಾಡಿ, ಮನೆಯವರಿಗೆ ಮಾಡಿ ಉಣಬಡಿಸಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಹೇಗಿದೆ ಕಡುಬು ಚಟ್ನಿ? ಇಲ್ಲಿ ಹುರುಳಿ ಕಡುಬನ್ನು ಮಾಡಲಿಕ್ಕೆ ಮುಖ್ಯವಾಗಿ ಒಂದು ಅರ್ಧ ಲೋಟದಷ್ಟು ಹುರುಳಿಯನ್ನು ತಗೊಂಡಿದ್ದೀನಿ. ಇಲ್ಲಿ ಉದ್ದಿನ ಕಾಳು, ನಾನು ಎಷ್ಟು ಹುರುಳಿಯನ್ನು ತಗೊಂಡಿದ್ದೀನೋ ಅಷ್ಟೇ ಉದ್ದಿನ ಕಾಳನ್ನು ಕೂಡ ತಗೊಂಡಿದ್ದೀನಿ. ಇಲ್ಲಿ ಎರಡು ಲೋಟ ರವೆ, ಆದರೆ ತಲೆ ಮೇಲೆ ಹೀಗೆ ಒಡೆದ್ಬಿಟ್ಟು ತಗೊಂಡಿದ್ದೀನಿ. ಇದು ಇವೆರಡನ್ನ ನಾವು ರುಬ್ಬಿದಾಗ ಏನು ಸಮ ಆಗುತ್ತೋ ಈ ಎರಡು ಲೋಟ ರವೆಗೆ ಸರಿಯಾಗತ್ತೆ ಅದು. ಸೊ ಉದ್ದಿನ ಕಾಳನ್ನು ಈಗ ಮೊದಲು ನೆನೆಸ್ಕೊಂಡ್ಬಿಡೋಣ. ಉದ್ದಿನ ಕಾಳನ್ನು ನೆನೆಸ್ಕೊಳ್ತಾ ಇದ್ದೀನಿ. ಇದನ್ನು ಮುಚ್ಚಿಟ್ಬಿಡೋಣ. ರವೆಯನ್ನು ನಾವು ಈ ಉದ್ದಿನ ಬೇ ಬೇಳೆಯನ್ನು ಅಥವಾ ಉದ್ದಿನ ಕಾಳನ್ನು ನಾವು ರುಬ್ಬೋ ಸಂದರ್ಭದಲ್ಲಿ ನೆನೆಸ್ಕೊಂಡ್ರೆ ಸಾಕಾಗತ್ತೆ. ಹುರುಳಿಕಾಳನ್ನು ಮಾತ್ರ ನಾವು ರಾತ್ರಿ ನೆನೆಸಿ ಬೆಳಗ್ಗೆ ನಾವು ಇಡ್ಲಿ ಮಾಡೋ ಮುಂಚೆ ರುಬ್ಬಿ ಮಿಶ್ರಣ ಮಾಡ್ಕೊಳ್ಳೋಣ. ಹಾಗೆ ಅದಕ್ಕೆ ಬೇಕಾಗುವಷ್ಟು ರುಚಿಗೆ ಸೇ ಬೇಕಾದ ಉಪ್ಪನ್ನು ಆ ಸಂದರ್ಭದಲ್ಲಿ ಸೇರಿಸ್ಕೊಂಡ್ರೆ ಆಯಿತು. ಅಕ್ಕಿ ತರಿಯ ಬದಲು ನಾವು ಅಕ್ಕಿಯನ್ನು ಕೂಡ ತಗೊಳ್ಬೋದು. ಅಕ್ಕಿಯನ್ನು ತಗೊಳ್ಳೋದಾದರೆ ಒಂದೂವರೆ ಲೋಟ, ಇಷ್ಟು ನಾವು ಯಾವ ಅಳತೆಯಲ್ಲಿ ನಾವು ಇದನ್ನು ತಗೊಂಡಿದ್ದೀವೋ ಅದರಲ್ಲೇ ಒಂದೂವರೆ ಲೋಟ ತಗೊಳ್ಳಿ. ಹಾಗೆ ನಾವು ಎಲ್ಲವನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಅಶ್ ಅಷ್ಟನ್ನು ರುಬ್ಬಿ ಬೆಳಗ್ಗೆ ಕೂಡ ನಾವು ಕಡುಬನ್ನು ಮಾಡ್ಬೋದು. ಇಲ್ಲವಾದರೆ ಈ ಥರ ಕೂಡ ಮಾಡ್ಬೋದು. ಹುರುಳಿಕಾಳನ್ನು ನಾವು ರಾತ್ರಿನೇ ನೆನೆಸ್ಕೊಂಬಿಡೋಣ. ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ನೆನೆಸ್ಕೊಂಬಿಡೋಣ. ಇದು ಇಟ್ಕೊಂಡಿರುವಂಥ ಈ ರವೆಯನ್ನು ಕೂಡ ಈಗ ನೆನೆಸ್ಕೊಳ್ಳೋಣ. ಚೆನ್ನಾಗಿ ಇದನ್ನು ಸ್ವಲ್ಪ ತೊಳ್ಕೊಂಬಿಟ್ಟು ನೀರು ಬಸ್ಕೋಬೇಕಾದ್ರೆ ಒಂದು ಸೆಕೆಂಡ್ ಬಿಟ್ಬಿಟ್ಟು ನೀರು ನಾವು ನೀರನ್ನು ಬಸ್ಕೊಳ್ಳೋಣ. ಉದ್ದಿನ ಕಾಳನ್ನು ನೆನೆಸ್ಕೊಂಡಿದ್ವಿ, ಇದನ್ನು ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ಇದು ಮಾಡಿ ನೀರನ್ನು ಬಸ್ದು ರುಬ್ಕೊಂಬಿಡೋಣ.
ನಾವು ಅಕ್ಕಿ ರವೆಯ ಬದಲು ಅಕ್ಕಿಯನ್ನು ಕೂಡ ನೆನೆಸ್ಕೊಂಡು ನಾವು ಹೇಗೆ ಇಡ್ಲಿಗೆ ರುಬ್ಕೊಳ್ತೀವೋ ಹಾಗೆ ರುಬ್ಕೋಬೋದು. ಈಗ ಉದ್ದಿನ ಬೇಳೆಯನ್ನು ರುಬ್ಕೊಂಬಿಡೋಣ. ಉದ್ದಿನ ಕಾಳಿಗೆ ನಾನು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರುಬ್ಕೊಳ್ಳೋಣ. ರುಬ್ಕೊಂಡಿರುವಂತಹ ಉದ್ದಿನ ಹಿಟ್ಟನ್ನು ಈಗ ಮಿಶ್ರ ಮಾಡ್ಕೊಳ್ಳೋಣ. ರವೆಯನ್ನು ನೆನೆಸಿ ಅದನ್ನು ತೊಳ್ಕೊಂಡು ಹಿಂಡ್ಕೊಂಡಿದ್ದೀವಿ, ಅದಕ್ಕೆ ಹಾಕೋಣ. ಇದಕ್ಕೆ ತಕ್ಷಣದಲ್ಲಿ ನಾವು ನೀರನ್ನು ಹಾಕಲಿಕ್ಕೆ ಹೋಗೋದು ಬೇಡ, ಯಾಕಂದರೆ ರವೆಯಲ್ಲೂ ನೀರಿನ ಅಂಶ ಇದೆ. ಹಾಗಾಗಿ ನೋಡ್ಕೊಳ್ಳೋಣ. ನೀಟಾಗಿ ಮಿಶ್ರಣ ಮಾಡ್ಕೊ. ಸೇಮ್ ಇಡ್ಲಿ ಹಿಟ್ಟಿಗೆ ನಾವು ಹೇಗೆ ಮಾಡ್ಕೋತೀವೋ ಹಾಗೆ ಮಾಡ್ಕೊಳ್ಳೋದು. ಆದರೆ ಬೆಳಗ್ಗಿನ ಹೊತ್ತು ಎದ್ದು ಅದನ್ನು ರುಬ್ಬಿ ಅವರೇ ಹುರುಳಿಕಾಳನ್ನು ನಾವು ರುಬ್ಬಿ ಸೇರಿಸ್ಕೊಳ್ಳುವಂಥದ್ದು. ಇಲ್ಲ ಇನ್ಸ್ಟೆಂಟಾಗಿ ನಾವು ಮಾಡ್ತೀವಿ ಅಂದರೂ ಕೂಡ ಮಾಡಬಹುದು. ಈಗ ನಮ್ಗೆ ಹಾ ನೀರು ಹಾಕಿಲ್ಲ, ಎಕ್ಸ್ಟ್ರಾ ನೀರು ಇದಕ್ಕೆ, ಇದೇ ಸಾಕಾಗಿದೆ. ನಾವೇನು ರುಬ್ಕೊಂಡಿದ್ದೀವಿ ಅದಿಷ್ಟೇ ಸಾಕಾಗಿದೆ. ರಾತ್ರಿ ಮೂರನ್ನು ನೆನೆಸ್ಕೊಂಡು ಬೆಳಗ್ಗೆ ಒಟ್ಟಿಗೆ ರುಬ್ಬಿ ಕೂಡ ನಾವು ಮಾಡಿದ್ರು ಕೂಡ ಚೆನ್ನಾಗಾಗುತ್ತೆ ಕಡುಬು. ಆದರೆ ಇದು ಸ್ವಲ್ಪ ಇನ್ನೂ ಸ್ವಲ್ಪ ಫ್ಲಫಿ ಆಗುತ್ತೆ, ಯಾಕಂದರೆ ನಾವು ಚೆನ್ನಾಗಿ ನೆಂದಿರುತ್ತೆ ಅಂದಾಗ. ನಾವೇನು ಇಡ್ಲಿ ಹಿಟ್ಟಿಗೆ ರುಬ್ಕೊಳ್ತೀವಿ ಸೇಮ್ ರುಬ್ಕೊಳ್ಳಿ, ಆದರೆ ಉದ್ದು ಸ್ವಲ್ಪ ಕಡಿಮೆ ಹಾಕ್ಕೊಂಡಿರಿ. ಬೆಳಗ್ಗೆ ಆ ಹುರುಳಿಕಾಳು ರಾತ್ರಿ ನೆನೆಸಿರೋ ಹುರುಳಿಕಾಳನ್ನು ಬೆಳಗ್ಗೆ ರುಬ್ಬಿ ಮಿಶ್ರಣ ಮಾಡಿಕೊಂಡ್ರೆ ಉಪ್ಪನ್ನು ಸೇರಿಸಿ ನಾವು ಮಾಮೂಲಿ ಕಡುಬು ಇಡ್ಲಿ ಹೇಗೆ ಮಾಡ್ತೀವಿ ಹಾಗೆ ಮಾಡ್ಬೋದು. ಪೂರ್ತಿ ಓವರ್ ನೈಟ್ ಹಾಗೆ ಮುಚ್ಚಿ ಇಟ್ಬಿಡೋಣ. ರಾತ್ರಿ ನೆನೆಸಿದಂತಹ ಒಂದು ಹುರುಳಿಕಾಳು ನೋಡಿ, ಅರ್ಧ ಲೋಟ ಇದ್ದಿದ್ದು ಎಷ್ಟೊಂದಾಗಿದೆ. ಇದನ್ನು ಚೊಕ್ಕ ಮಾಡಿ ತೊಳೆದು ಅದನ್ನು ಸೋಸ್ಕೊಂಡಿದ್ದೀನಿ ನೀಟಾಗಿ. ಸೋಸ್ಕೊಳ್ಳೋದು ಅಂತಂದರೆ ಹುರುಳಿಕಾಳಲ್ಲಿ ಕಲ್ಲುಗಳಿರುತ್ತೆ, ಸಣ್ಣ ಸಣ್ಣ ಕಲ್ಲುಗಳು, ಮತ್ತು ಕಳ್ಳು ಕಾಳು ಅಂತ ಹೇಳ್ತಾರೆ. ಅದು ನೆನೆಯೋದು ಇಲ್ಲ, ರುಬ್ಬಿದ್ರು ರುಬ್ಬೋದು ಇಲ್ಲ, ಬೇಯೋದು ಇಲ್ಲ, ಆ ಥರ ಇರುತ್ತೆ. ಅಂತಹ ಕಾಳುಗಳು ಅಡಿಯಲ್ಲಿ ಬರುತ್ತೆ. ನೀಟಾಗಿ ಜಾಲಿಸ್ಕೊಂಡ್ಬಿಟ್ರೆ ನಾವು ಅಡಿಯಲ್ಲಿ ಹೋಗುತ್ತೆ. ಹಾಗೆ ಮಾಡಿ ಇದನ್ನು ತಗೊಂಡಿದ್ದೀನಿ. ಅದಕ್ಕೆ ಒಂದು ಕಾಲು ಲೋಟ ನೀರನ್ನು ಹಾಕ್ಕೊಂಡು ನಾನು ರುಬ್ಕೊಳ್ತೀನಿ. ಉಪ್ಪನ್ನು ಕೂಡ ನಾನು ಇಲ್ಲಿಗೆ ಸೇರಿಸ್ಕೊತೀನಿ. ದಪ್ಪ ಉಪ್ಪಾಗಿರೋದ್ರಿಂದ ನಮಗೆ ಅದನ್ನು ಕದಡುವ ಒಂದು ಕೆಲಸ ಕೂಡ ಕಡಿಮೆ ಆಗುತ್ತೆ. ಇದಕ್ಕೆ ಸೇರಿಸ್ಕೊಳ್ಳಿ, ಬೇಗ ಕರಗತ್ತೆ ಕೂಡ. ಈಗ ಹುರುಳಿಯನ್ನು ರುಬ್ಕೊಂಡಿದ್ದೀವಿ. ನಿನ್ನೆ ರಾತ್ರಿ ನಾವು ಕಲಿಸಿಟ್ಟಂತಹ ಇಡ್ಲಿ ಹಿಟ್ಟು, ಇದಕ್ಕೆ ಉಪ್ಪು ಹಾಕಿಲ್ಲ, ಹಾಗೆ ಇದೆ. ಈಗ ನಾವು ರುಬ್ಬಿರುವುದನ್ನು ಇದಕ್ಕೆ ಮಿಶ್ರಣ ಮಾಡ್ಕೊಳ್ಳೋಣ.
ಒಂದು ಕಾಲು ಚಮಚದಷ್ಟು ಸೋಡಾವನ್ನು ನಾನು ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳೋಣ. ನೀಟಾಗಿ ಮಿಶ್ರಣ ಮಾಡಿಕೊಂಡು ಇದಕ್ಕೆ ಉಪ್ಪೆಲ್ಲ ಹಾಕಾಗಿರೋದ್ರಿಂದ ಈಗ ನೇರವಾಗಿ ಬೇಯಿಸ್ಕೊಳ್ಳುವಂಥ ಕೆಲಸ. ನಮಗೆ ಬಾಳೆ ಕೊಟ್ಟೆ ಇದ್ದರೆ ಬಾಳೆ ಕೊಟ್ಟೆನಲ್ಲಿ ಅಥವಾ ಹಲಸಿನ ಎಲೆ ಇದ್ದರೆ ಅದ್ರ ಕೊಟ್ಟೆನಲ್ಲಿ ಹಾಕ್ಬೋದು. ಇಲ್ಲ ನಾವು ಇಡ್ಲಿ ತಟ್ಟೆಗೆ ಹಾಕಿ ಮಾಡ್ಕೋತೀವಿ ಅಂದರೆ ಇಡ್ಲಿ ತಟ್ಟೆಗೆ ಹಾಕ್ಕೊಂಡು ಹೋಗ್ಬೋದು. ನಾನು ಇಲ್ಲಿ ಲೋಟದಲ್ಲಿ ಹಾಕಿ ಇದನ್ನು ಬೇಯಿಸ್ಕೊಳ್ತೀನಿ. ದೇವನೊಬ್ಬ ನಾಮ ಹಲವು ಅಂದಂಗೆನೆ ಇಡ್ಲಿ ಹಿಟ್ಟು ಒಂದೇನೆ, ಅದಕ್ಕೆ ಸ್ವಲ್ಪ ನಾವು ಹುರುಳಿಕಾಳನ್ನು ಮಿಕ್ಸ್ ಮಾಡೋದ್ರಿಂದ ಅದೊಂದು ಬೇರೆ ಆಗುತ್ತೆ. ಹಾಗೆ ಬೇರೆ ಬೇರೆ ಶೇಪಲ್ಲಿ ಹಾಕಿದ್ರೆ ಬೇರೆ ಬೇರೆ ಶೇಪಲ್ಲಿ ನಮಗೆ ಸಿಗತ್ತೆ. ಈಗ ಇದನ್ನು ಒಂದು ಎರಡು ನಿಮಿಷ ಬಿಟ್ಬಿಟ್ಟು ಬೇಯಿಸ್ಕೊಳ್ಳೋಣ. ಈಗ ಇಲ್ಲಿ ಕುಕ್ಕರ್ನಲ್ಲಿ ನೀರನ್ನು ಹಾಕಿ ಒಂದು ರಿಂಗನ್ನು ಇಟ್ಕೊತಾ ಇದ್ದೀನಿ. ಹಬೆಯಲ್ಲಿ ಬೇಯಿಸೋದ್ರಿಂದ ನಮಗೆ ಬೇಗ ಬೇಕಾಗುತ್ತೆ. ಹಾಗೆ ಇದರ ಮೇಲೆ ಒಂದು ತೂತ ತೂತ ಇರುವಂಥ ಒಂದು ಪ್ಲೇಟನ್ನು ಕೂಡ ಮುಚ್ತಾ ಇದ್ದೀನಿ. ಇದ್ರ ಮೇಲೆ ಒಂದು ಏನು ಇಡ್ಲಿ ಬೇಯಿಸ್ಕೊಂಡ ಹಾಗೆ ಬೇಯಿಸ್ಕೊಳ್ಳೋದಷ್ಟೇ. ನಾನು ಇಡ್ಲಿ ಪಾತ್ರೆ ಇಲ್ಲದೆ ಇರೋದ್ರೆ ಕುಕ್ಕರ್ನಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಕೊಂಡು ಕುದಿಲಿಕ್ಕೆ ಇಟ್ಕೊಳ್ಳೋಣ. ಲೋಟದಲ್ಲಿ ಹಿಟ್ಟನ್ನು ಹಾಕಿ ಬೇಯಲಿಕ್ಕೆ ಇಡಿ. ಲೋಟಗಳಿಗೆಲ್ಲ ಎಣ್ಣೆಯನ್ನು ಹಚ್ಕೊಂಡಾಗಿದೆ. ಈಗ ನಾವು ಇಟ್ಕೊಂಡಂತಹ ಹಿಟ್ಟನ್ನು ಮಿಶ್ರ ಮಾಡಿದ್ದಾಗಿದೆ. ಮತ್ತೆ ಒಂದು ಸರಿ ಬೇಕಾದರೆ ಸ್ವಲ್ಪ ಒಂದೆರಡು ಸಾರಿ ಅತ್ಲ ಇತ್ತಲಾಗಿ ಮಿಶ್ರಣ ಮಾಡಿಕೊಂಡು ಇದರಲ್ಲಿ ಹಾಕೊಳ್ಳಿ. ತುಂಬ ಮಿಶ್ರಣ ಮಾಡಿದ್ರೆ ಅದರಲ್ಲಿ ಏನು ಬಬಲ್ಸ್ ಬಂದಿರುತ್ತೆ, ಉಬ್ಕೊಂಡಿರುತ್ತೆ ಆ ಹಿಟ್ಟಿಂದು, ಅದು ಪೂರ್ತಿ ಹೋಗ್ಬಿಡುತ್ತೆ. ಹಾಗಾಗಿ ತುಂಬ ಮಿಶ್ರಣವನ್ನು ಮಾಡಬಾರ್ದು. ನಾನು ಕೇವಲ ಅರ್ಧದಷ್ಟು ಮಾತ್ರ ಇದರಲ್ಲಿ ತುಂಬಿಕೊಳ್ತೀನಿ. ಅರ್ಧ ಅಂದರೆ ಹೆಚ್ಚು ಮೂರು ಇಡ್ಲಿ ಲೆಕ್ಕ. ಇದನ್ನು ನೀಟಾಗಿ ಹಬೆನಲ್ಲಿ ಒಂದು ಇಪ್ಪತ್ತು ನಿಮಿಷ ಬೇಯಿಸ್ಕೊ. ಹನ್ನೆರಡು ನಿಮಿಷ ಆದರೆ ಇಡ್ಲಿಗೆ ಸಾಕಾಗತ್ತೆ. ಆದರೆ ಇದು ಸ್ವಲ್ಪ ಲೋಟಗಳು ಹೈಟ್ ಇರೋದ್ರಿಂದ ಇನ್ನೊಂದು ಆರು ಏಳು ನಿಮಿಷ ಜಾಸ್ತಿ ಬೇಯಿಸ್ಕೊ. ಇದನ್ನೆಲ್ಲ ಜೋಡಿಸ್ಕೊಳ್ಳೋಣ.
ಈಗ ಆಲ್ರೆಡಿ ನೀರು ಕಾದಿದೆ ಇದರಲ್ಲಿ. ನಾವು ಬೇಕಾದ್ರೆ ಈ ಲೋಟಗಳ ಮೇಲೆ ಇನ್ನೊಂದು ತಟ್ಟೆಯನ್ನು ಇಟ್ಟು ಕೂಡ ಅದ್ರ ಮೇಲೆ ಕೂಡ ಸ್ವಲ್ಪ ಹಿಟ್ಟನ್ನು ಹಾಕಿ ಇಡ್ಬೋದು. ಈಗ ಇದಕ್ಕೆ ಒಂದು ಲೋಟವನ್ನು ಮುಚ್ಚಿ ಇಪ್ಪತ್ತು ನಿಮಿಷ ತನ್ನ ಪಾಡಿಗೆ ತಾನು ಬೇಯ್ಕೋತಾ ಇರುತ್ತೆ. ಚಟ್ನಿ ಮಾಡಬೇಕಲ್ಲ, ಇದಕ್ಕೊಂದು ಒಂದು ಕಡಲೆಬೇಳೆ ಚಟ್ನಿ ಮಾಡೋಣ. ಒಲೆಯನ್ನು ಆಫ್ ಮಾಡಿಕೊಂಡು ಕಡುಬು ಬೆಂದಿದೆಯಾ ಚೆಕ್ ಮಾಡ್ಕೊಳ್ಳೋಣ. ನೋಡಿ, ಇಡ್ಲಿ ಕಡುಬು ಬೆಂದಿದೆ, ಕೈಗೆ ತಾಗ್ತಾ ಇಲ್ಲ. ಈಗ ಚಟ್ನಿಗೆ ನಾನು ಒಂದೆರಡು ಚಮಚ, ಸ್ವಲ್ಪ ದೊಡ್ಡ ಚಮಚದಲ್ಲಿ ಎರಡು ಹಾಕ್ಕೊಳ್ಳಿ, ಸಣ್ಣ ಚಮಚ ಆದರೆ ಮೂರು ಮೂರುವರೆ ಚಮಚ ಸಾಕಾಗತ್ತೆ. ಇದನ್ನು ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಳ್ಳೋಣ. ಈಗ ಕಡಲೆಬೇಳೆ ಕೆಂಪಗಾಗ್ತಾ ಬಂದಿದೆ. ಈ ಸಂದರ್ಭದಲ್ಲಿ ಒಂದು ಎರಡು ಮೂರು ಎಸಳು ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ಳೋಣ. ಹಾಗೆ ನಮಗೆ ಖಾರಕ್ಕೆ ಬೇಕಾದಷ್ಟು ಒಣಮೆಣಸು, ಹುರಿದಿದ್ದು ಸಾಕಾಗಿದೆ. ಇದನ್ನು ತಣ್ಣಗಾಗೋ ತನಕ ಬಿಡೋಣ. ಹಾಗೆ ಸ್ವಲ್ಪ ಕಾಯಿನ ಹೆರ್ಕೊಂಡು ಸೇರಿಸ್ಕೊಳ್ಳೋಣ. ಈಗಾಗಲೇ ನಾವು ಹುರ್ಕೊಂಡಿರುವಂಥ ಕಡಲೆಬೇಳೆ ಮತ್ತು ಒಣಮೆಣಸನ್ನು ರುಬ್ಬಲಿಕ್ಕೆ ಸೇರ್ಕೊಳ್ಳೋಣ ಸೇರಿಸ್ಕೊಳ್ಳೋಣ. ಒಂದು ನಾಲ್ಕೈದು ಚಮಚದಷ್ಟು ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಚೂರೇ ಚೂರು ಹುಣಸೆ ಹಣ್ಣನ್ನು ಬಳಸಿ ಸ್ವಲ್ಪ ನೀರನ್ನು ಬೆರೆಸ್ಕೊಳ್ಳೋಣ. ಇದಕ್ಕೆ ಒಂದು ಅರ್ಧ ಲೋಟ ನೀರನ್ನು ಹಾಕ್ಕೊಂಡು ನಾವು ಚಟ್ನಿ ರುಬ್ಕೊಳ್ಳೋಣ. ಕಡಬೇಳೆ ಕಡಲೆಬೇಳೆ ಚಟ್ನಿ ರುಬ್ಕೊಂಡ ತುಂಬ ನೈಸ್ ಬೇಡ ಇದು. ಕಡುಬುಗಳಿಗೆ ಸಾಧಾರಣ ಕಡಲೆಬೇಳೆ ಬೆಳ್ಳುಳ್ಳಿ ಹಾಕಿ ಮಾಡಿದ ಚಟ್ನಿ ನೀಟಾಗಿ ಸೆಟ್ ಆಗುತ್ತೆ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋದು ಹಿಂಗನ್ನು ಹಾಕ್ಕೋಬೋದು.
ಸ್ವಲ್ಪ ನೀರನ್ನು ಸೇರಿಸ್ಕೊಂಬೋಣ. ಚಟ್ನಿ ರೆಡಿಯಾಗಿದೆ. ಇದಕ್ಕೆ ಒಂಚೂರು ತುಪ್ಪ ಅಥವಾ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡು ನಾವು ಕಡುಬನ್ನು ತಿಂದರೆ ಚೆನ್ನಾಗಿರುತ್ತೆ. ಈಗ ಇದನ್ನು ತೆಗೆಯುವಾಗ ನಾವು ಲೋಟದಲ್ಲಿ ಒಂದು ನೀರನ್ನು ಇಟ್ಕೊಂಡು ಅದ್ದಿ ಅದನ್ನು ಸುತ್ತ ಇರೋದನ್ನು ಬಿಡಿಸ್ಕೊಳ್ಳೋಣ. ಯಾಕಂದರೆ ಆಳವಾಗಿರೋದ್ರಿಂದ ಇದನ್ನು ಪಟಕ್ನೆ ತೆಗಿಲಿಕ್ಕೆ ಇದಾಗ್ಬೋದು. ಅಷ್ಟು ಲೋಟಗಳನ್ನು ಇದೇ ರೀತಿ ಸಡ್ಲ ಮಾಡ್ಕೊಳ್ಳೋಣ. ಸುತ್ತ ಬಿಡಿಸಿಟ್ಟಂತಹ ಕಡುಬು ನೋಡಿ ಹೇಗೆ ಬಂದಿದೆ. ನೋಡಿ, ಸ್ಮೂತಾಗಿ ಇದೆ. ತುಂಬ ಬಿಸಿ ಇದೆ. ಎಸ್, ನಮ್ಮ ಕಡುಬುಗಳು ರೆಡಿಯಾಗಿದ್ದಾವೆ. ಇದನ್ನು ಕಟ್ ಮಾಡೋರು ತಿನ್ಬೋದು, ಹಾಗೆ ಇಟ್ಕೊಂಡಾರು ತಿನ್ಬೋದು. ಹೇಗಿದೆ ಕಡುಬು ಚಟ್ನಿ? ಹೀಗೆ ಅದನ್ನು ನೀಟಾಗಿ ಕಟ್ ಮಾಡಿ ಕೂಡ ನಾವು ತಿನ್ಬೋದು. ಚೆನ್ನಾಗಿರುತ್ತೆ, ತುಂಬ ಮೃದುವಾಗಿರುತ್ತೆ. ನೋಡಿ, ನಿಮ್ಗೆ ಗೊತ್ತಾಗ್ತಿದೆ, ಕಟ್ ಮಾಡ್ತಾ ಇದ್ರೇ ಅದೊಂಥರ ಸ್ಪಂಜ್ ಥರ ಇದೆ. ಈ ರೀತಿಯಾಗಿ ಬಿಲ್ಲೆ ಬಿಲ್ಲೆಗಳನ್ನಾಗಿ ಮಾಡಿ ಕೂಡ ನಾವು ತಿನ್ಬೋದು. ಒಂದು ಚಟ್ನಿಯನ್ನು ಹಾಕ್ಕೊಂಡು